ಹಳೆ ಡ್ರಿಪ್ ತಂದ್ರೆ ನಿಮ್ಮ ಹತ್ರ ಮತ್ತೆ ಅದೇ ಡ್ರಿಪ್ಪಲ್ಲಿ ನೀವೇನೋ ಲ್ಯಾಟ್ರಲ್ ಮಾಡ್ಕೊಡ್ತೀರಾ ಅಂತ, ಅದು ಏನು ಸರ್?
ಹೌದು ಹೌದು ಹೌದು. ಹಳೆ ಲೇಟ್ರೆಲ್ಲ ನಾವು ಮತ್ತೆ ವಾಪಸ್ ತೊಗೊತೀವಿ, ಅದನ್ನು ಕರೆಸ್ಬಿಟ್ಟು ನಾವು ಹೊಸದು ಮಾಡಿಕೊಡ್ತೀವಿ.
ಹಾಂ, ಹೊಸದು ಮಾಡ್ಕೊಡೋದು.
ಅದೆಲ್ಲ ವ್ಯವಸ್ಥೆ ಇದೆ ನಮ್ಮಲ್ಲಿ.
ಹ್ಞೂ ಹ್ಞೂ ಅದು ಹೆಂಗೆ ಸರ್, ಕೆ ಕೆ ಜಿ ಅಂತ ಅಂತ ತಾಂತೀರಾ ಯಾವ ಥರ ಸರ್?
ಹ್ಞೂ ಹೌದು ಸರ್, ಹೌದು, ಕೆ ಜಿ ಲೆಕ್ಕದಲ್ಲಿ ತೊಗೊತೀವಿ.
ಹಾಂ ಹಾಂ ಸರ್.
ಹ್ಞೂ
ಸರ್ ರೈತರು ಯಾವುದೇ ಹಳೆಯ ಲ್ಯಾಟ್ರಲ್ ತಂದುಬಿಟ್ಟು ಇಲ್ಲಿ ಕೊಟ್ಟು ನೀವು ಹೊಸ ಲ್ಯಾಟ್ರಲ್ ತಗೊಂಡೋಗ್ಬೋದು.
ತಗೊಂಡೋಗ್ಬೋದು. ಹ್ಞೂ ಟೇಪ್ ಲೇಟ್ರಲ್ಲೂ ಸಹ ತಾಂತೀವಿ, ಟೇಪ್ ಲೇಟ್ರಲ್ಲೂ ಸಹ ತಾಂತೀವಿ.
ಹಾಂ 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 ಟ್ಯೂಬ್ ಲ್ಯಾಟ್ರಲ್ಲು, ರೈನ್ ಡ್ರಿಪ್, ಇದು ರೈನ್ ಡ್ರಿಪ್ಪು ಮತ್ತು ಪೇಪರ್ ಲ್ಯಾಟ್ರಲ್ಲು ಹಳೆ ಹಳೇದಿದ್ರೆ ಯೂಸ್ ಆಗದಿರೋ ಅಂತ ಇದ್ರು ನೀವು ಯೂಸ್ ಮಾಡ್ತೀರಾ?
ಹೌದು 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 ಹೌದು. ಹ್ಞೂ ಯಾವುದನ್ನು ಬಿಸಾಕಂಥದ್ದು ಅವಶ್ಯಕತೆ ಇಲ್ಲ.
ಇಲ್ಲ ಸರ್, ಎಲ್ಲ ರೀಯೂಸ್ ಮಾಡ್ತೀರಾ?
ಅದನ್ನೆಲ್ಲ ಒಂದು ಹತ್ರ ಕೂಡಿ ಇಟ್ಕೊಂಬಿಟ್ಟು ತೊಗೊಬಂದರೆ ನಾವು ಅದನ್ನ ಕೆ ಜಿ ಲೆಕ್ಕದಲ್ಲಿ ತೊಗೊತೀವಿ ಸರ್, ಕೆ ಜಿ ಲೆಕ್ಕದಲ್ಲಿ ತೊಗೊತೀವಿ ಸರ್.
ಹಾಂ ಹ್ಞೂ ಹ್ಞೂ ಸರ್, ಕೊನೆಯದಾಗಿ ರೈತರಿಗೆ, ನಮ್ಮ ರೈತರಿಗೆ ಏನಂತ ಹೇಳ್ತೀರಾ ಸರ್, ನಿಮ್ಮ ಒಂದು ರೈನ್ ಟ್ಯೂಬ್ದಾಗಲಿ, ನಿಮ್ಮ ಒಂದು ಕಂಪ್ನಿ, ನಿಮ್ಮ ಒಂದು ಕಂಪ್ನಿದಾಗಲಿ?
ಹ್ಞೂ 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 ಈಗ ನಾವು ತಾಲೂಕು ಮಟ್ಟದಲ್ಲಿ ಈ ಒಂದು ವ್ಯವಸ್ಥಿತವಾಗಿ ನಾವು ಮಾಡಿರ್ತಕ್ಕಂಥದ್ದಕ್ಕೆ ನೀವು ಏನು ಮಾಡ್ಬೇಕಪ್ಪ ಅಂತಂತಂದರೆ, ನಾಲ್ಕಾರು ಕಡೆ ಕೇಳ್ಕೊಂಡು ಬರ್ಬೇಕು ಇಲ್ಲಿಗೆ.
ಹಾಂ ಸರ್. ಹಾಂ ಸರ್. ಹಾಂ
ಸುಮ್ಮನೆ ನೇರವಾಗಿ ಬಂದರೆ ಏನು ಉಪಯೋಗ ಆಗೋದಿಲ್ಲ.
ಹಾಂ
ನಾಲ್ಕಾರು ಕಡೆ ವಿಚಾರ ಮಾಡ್ಕೊಂಡು ಇಲ್ಲಿಗೆ ಬಂದಾಗಲೇ ಅವ್ರಿಗೆ ಕರೆಕ್ಟಾದ ಮಾಹಿತಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡ್ಬಿಡ್ತಾರಪ್ಪ ಅಂತಂದರೆ, ಎಲ್ಲೋ ಸಿಕ್ಕಿದ್ದನ್ನು ಸುಮ್ಮನೆ ತಗೊಂಡೋಗೋದಲ್ಲ, ಇಲ್ಲಿಗೆ ಬ ಎಲ್ಲ ಕೇಳಿಸ್ಕೊಂಡು ಇಲ್ಲಿಗೆ ಬರ್ಬೇಕು.
ಹಾಂ
ಆಮೇಲೆ ಕೊನೆಗೆ ಇಲ್ಲಿಗೆ ಬಂದಾಗ ವ್ಯತ್ಯಾಸ ಗೊತ್ತಾಗತ್ತೆ.
ಹೌದೌದು.
ಇದು ಮೊದಲನೇದಾಗಿ ನಮ್ಮ ರೈತರು ಮಾಡಬೇಕಾಗಿರೋದು.
ಹ್ಞೂ ಹೌದೌದು. ಹ್ಞೂ
ಸಿಕ್ಕಾಪಟ್ಟೆ ಇವತ್ತು ಮೋಸ ಹೋಗ್ತಿದ್ದಾರೆ, ಅದು ಅವಾಯ್ಡ್ ಆಗ್ಬೇಕದು.
ಹೌದೌದು ಹೌದೌದು ಕರೆಕ್ಟ್.
ಹ್ಞೂ ತುಂಬ ಮೋಸ ಹೋಗ್ತಿದ್ದಾರೆ. ಯಾಕೆ ಅಂತಂತಂದರೆ ಕಡಿಮೆ ಸಿಕ್ತು, ಕಡಿಮೆ ಯಾಕೆ ಸಿಕ್ತು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ರೆಡಿನೇ ಇಲ್ಲ.
ಹಾಂ, ಚರ್ಚೆ ಮಾಡಿದೆ. ಹೌದೌದು.
ಇದು ದೊಡ್ಡ ಸಮಸ್ಯೆ ಆಗಿದೆ.
ಹ್ಞೂ ಹ್ಞೂ
ಹ್ಞೂ ಕಡಿಮೆ ಸಿಕ್ತಪ್ಪ, ಕಡಿಮೆ ಸಿಕ್ತಾ, ಹಾಂ ಯಾಕೆ ಕಡಿಮೆ, ಇಲ್ಲಿ ಯಾಕೆ ಜಾಸ್ತಿ, ಅದನ್ನು ವಿಚಾರಣೆ ಮಾಡ್ಬೇಕಲ್ವ, ಎನ್ಕ್ವೈರಿ ಮಾಡ್ಬೇಕಲ್ವ.
ಹ್ಞೂ ಹ್ಞೂ ಹೌದೌದು
ನೂರಕ್ಕೈದು ಜನ ಮಾತ್ರನೇ ಎನ್ಕ್ವೈರಿ ಮಾಡ್ತಾರೆ, ಇನ್ನು ತೊಂಬತ್ತೈದು ಜನ ಎನ್ಕ್ವೈರಿ ಮಾಡೋಕ್ಕೆ ರೆಡಿನೇ ಇಲ್ಲ ಇವತ್ತು.
ಹೌದೌದು
ಹ್ಞೂ ಇದು ಮೇಯ್ನ್ ಪ್ರಾಬ್ಲಮ್.
ಹೌದೌದು.
ಇದು ಈ ಪ್ರಾಬ್ಲಮ್ ಸಾಲ್ವ್ ಆದರೆ ಫಿಫ್ಟಿ ಪರ್ಸೆಂಟ್ ರೈತ ಸ ಸಮಸ್ಯೆಯಿಂದ ಹೊರಗೆ ಬರ್ತಾನೆ.
ಹ್ಞೂ ಹ್ಞೂ ಸರ್, ಇನ್ನೊಂದು ಈ ರೈನ್ ಟ್ಯೂಬು ಪೇಪರ್ ಲಾಡೋ ಜೊತೆಗೆ ಇನ್ನೂ ನಮಗೆ ಡ್ರಿಪ್ಪಿಗೆ ಮತ್ತು ಕೃಷಿಗೆ ಬೇಕಾದಂಥ ಈ ಬೇರೆ ಬೇರೆ ಐಟಮ್ಗಳು ಏನು ಸಿಗ್ತದೆ ಸಾಮಗ್ರಿಗಳು?
ಹ್ಞೂ ಸರ್, Drip irrigation complete total item ಸಿಗುತ್ತೆ. ಇಂಥ ಸಿಗುತ್ತೆ, ಇಂಥ ಸಿಗಲ್ಲ ಅಂತ ಅನ್ನೋಕ್ಕೆ ಹೋಗ್ಬಿಟ್ಟು any one any one drip irrigation ಅಂದರೆ ಶ್ರೀ ಸತ್ಯನಾರಾಯಣ ಸ್ವಾಮಿ ಇರಿಗೇಷನ್ಸ್ ಆ ಲೆಕ್ಕದಲ್ಲಿ ಇದೆ.
ಪೈಪು, ಲ್ಯಾಟ್. okay. ಹಾಂ ಸರ್, ಹೌದೌದು ಸರ್.
ಹ್ಞೂ ಅದಕ್ಕೆ
ನಾನು ನೋಡಿರೋ ನಾವು ನೋಡಿದಂಗೆ ಈ ಚಳ್ಳಕೆರೆ ತಾಲೂಕು ಇಷ್ಟು ದೊಡ್ಡದು ಎಲ್ಲೂ ಕಂಪ್ನಿ ನಾನು ನೋಡೇ ಇಲ್ಲ ಸರ್. ಬಟ್ ಆದರೂ ಜನ ಯಾಕೆ ಇನ್ನೂ ಅತಿ ಹೆಚ್ಚು ಬಳಕೆ ಮಾಡ್ಕೊಂತಿಲ್ಲ ಅಂತ ಅನ್ನೋದೇ ಒಂದು ಬೇಜಾರು.
ಹ್ಞೂ
ಎಷ್ಟೊಂದು ನೀವು ಕಮ್ಮಿ ಒಂದು ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದ್ದೀರಾ, ಕಮ್ಮಿ ಬೆಲೆ ಕೊಡ್ತಾ ಇದ್ದೀರಾ, ಮತ್ತು ಎಲ್ಲ ಸಿಸ್ಟಮ್ ಚೆನ್ನಾಗಿ ಕೊಟ್ಟು ಐತೆ ಸರ್.
ಹ್ಞೂ ಹ್ಞೂ
ಊಟದ ವ್ಯವಸ್ಥೆ ಇದೆ, ಪಾರ್ಕಿಂಗ್ ವ್ಯವಸ್ಥೆ ಇದೆ, ಮತ್ತು ವೆಹಿಕಲ್ ವ್ಯವಸ್ಥೆ ಇದೆ.
ಹ್ಞೂ
ಹಾಂ, ಇದನ್ನ ಸದುಪಯೋಗ ಪಡ್ಕೊಳ್ಳಿ ಅಂತ ನಾನು ನಮ್ಮ ರೈತರಿಗೆ ಹೇಳ್ತೀನಿ ಸರ್.
ಓಕೆ ಸರ್, ಮತ್ತೊಂದು, ಈಗ ರೈತರು ಇಲ್ಲಿಗೆ ನೇರವಾಗಿ ಬಂದ್ಬಿಟ್ಟು ರೈನ್ ಪೈಪ್ ಆಗಿರ್ಬೋದು, ಟೇಪ್ ಲ್ಯಾಟ್ರಲ್ ಆಗಿರ್ಬೋದು, ಅವರೇ ಖುದ್ದು ಬಂದು ಮೆಷಿನರಿದು ಪ್ರೊಡಕ್ಷನ್ ಎಲ್ಲ ಅವ್ರು ನೋಡ್ಕೊಂಬಿಟ್ಟು ತುಂಬ ಖುಷಿಯಾಗಿ ಸಾಕಷ್ಟು ಒಳ್ಳೆ ಇಳುವರಿ ಸಿಗ್ತಾ ಇರೋದ್ರಿಂದ ಇಲ್ಲೇ ಬಂದು ನೇರವಾಗಿ ಖರೀದಿ ಮಾಡ್ತಾ ಇದ್ದಾರೆ.
ಹ್ಞೂ
ಅದೊಂದು ನಮಗೆ ಸಂತೋಷದ ಸಂತೋಷವಾದ ವಿಷಯ ಅಂತಂತೇಳಿ ನಿಮ್ಮ ಜೊತೆ ನಾನು ಹಂಚ್ಕೊತಾ ಇದ್ದೀನಿ ವಿಚಾರನ.
ಹಾಂ ಸರ್.
ಆಮೇಲಿಂದ ಇನ್ನೊಂದು ಇಂಪಾರ್ಟೆಂಟು, ಸರ್ಕಾರದಿಂದ ನಮ್ಮ ಕಂಪನಿ ಅನುಮೋದನೆ ಪಡೆದಿದೆ, ಸಬ್ಸಿಡಿಗೆ ಅರ್ಹತೆ ಪಡೆದಿರೋದ್ರಿಂದ ನಾವು ಗೌರ್ಮೆಂಟಿಂದ ಏನು ಬರುತ್ತೆ ಸಬ್ಸಿಡಿ ಅದನ್ನು ತರಿಸ್ಕೊಡೋ ವ್ಯವಸ್ಥೆ ಕೂಡ ನಮ್ಮ ಕಂಪ್ನಿಯಲ್ಲಿದೆ.
ಹಾಂ, ಅಂದರೆ ಸರ್ ರೈತರಿಗೆ ಸಬ್ಸಿಡಿ ಮುಖಾಂತರ ನೀವು ಡ್ರಿಪ್ ಮಾಡಿಕೊಡ್ತೀರಾ, ನೀವು ಅವ್ರ ಡಾಕ್ಯುಮೆಂಟ್ಸ್ ಇಸ್ಕೊಂಡು ನೀವೇ ಇದು ಹೆಂಗೆ ಸರ್ ಅದೊಂಚೂರು ಹೇಳ್ತೀರಾ, ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ?
ಹಾಂ, ಹೌದು ಹೌದು ಸರ್. ಆ್ಯಕ್ಚುಲಿ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ರೈತರೇ ಇನ್ವೆಸ್ಟ್ಮೆಂಟ್ ಮಾಡಿ ಅವರೇ ಸಬ್ಸಿಡಿ ತೊಗೋಬೇಕು.
ಹಾಂ ಸರ್.
ಲಾಸ್ಟ್ ಇಯರು ಎಲ್ಲ ನಾವು ಮಾಡಿದ್ದೀವಿ, ಈ ವರ್ಷ ಕೂಡ ಆ ಥರ ವ್ಯವಸ್ಥೆ ಇಲ್ಲ.
ಹಾಂ ಸರ್. ಹ್ಞೂ ಹಾಂ, ಮುಂದುವರ್ತೀರ.
ನೆಕ್ಸ್ಟ್ ಇಯರ್ ಅದನ್ನು ಮತ್ತೆ ಮುಂದುವರಿಸ್ತೀವಿ.
ಒಟ್ಟು ಸಬ್ಸಿಡಿ ವ್ಯವಸ್ಥೆ ನಿಮ್ಮಲ್ಲಿದೆ ಸರ್.
ಇದೆ ಇದೆ ಇದೆ.
ಸದ್ಯಕ್ಕೆ ಸ್ವಲ್ಪ ಅದನ್ನು ರೈತರು ಇನ್ವೆಸ್ಟ್ ಮಾಡೋ ಥರ ಇದೆ.
ಹಾಂ, ಹೌದೌದು, ಸದ್ಯದ ಪರಿಸ್ಥಿತಿಯಲ್ಲಿ ಮುಂದಿನ ದಿನಗಳಲ್ಲಿ ಮತ್ತೆ ನಾವು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ
ಹಾಂ, ಸಬ್ಸಿಡಿ ಯಾವ ಬೆಳೆಗೆ ಬರುತ್ತೆ ಅನ್ನೋ ಚೂರು ಹೇಳ್ತೀರಾ ಸರ್?
ಸರ್. ಎಲ್ಲ ಬೆಳೆಗಳಿಗೂ ಬರುತ್ತೆ, ತರಕಾರಿಗೂ ಬರುತ್ತೆ, ಬಾಳೆ, ಪಪ್ಪಾಯಿ, ನುಗ್ಗೆ, ಪ್ರತಿಯೊಂದು ಇಂಥ ಬೆಳೆ ಅನ್ನೋಂಗಿಲ್ಲ, ಪ್ರತಿಯೊಂದಕ್ಕೂ ಬರುತ್ತೆ.
ಹಾಂ ಸರ್. ಹಾಂ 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 ಸರ್, ಟ್ಯೂಬ್ ಲ್ಯಾಟ್ರಲ್ಲೇ ಅನ್ನಂಗಿಲ್ಲ, ಅಲ್ಲಿ ಪೇಪರ್ ಲ್ಯಾಟ್ರಲ್ಗೂ ಬರುತ್ತೆ, ರೈನ್ ಟ್ಯೂಬ್ ಬರುತ್ತೆ ಸರ್?
ಇಲ್ಲ ಸರ್, ಪೇಪರ್ ಲ್ಯಾಟ್ರಲ್ಲು ರೈನ್ ಟ್ಯೂಬ್ಗೆ ಬರೋದಿಲ್ಲ, ನಾನ್ I S ಐಗೂ ಬರಲ್ಲ, ಓನ್ಲಿ I S I. ಅದು ಅಪ್ರೂವ್ಡ್ ಇರ್ತಕ್ಕಂಥ ಕಂಪ್ನಿಗೆ,
ಹಾಂ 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 ಹಾಂ
ಅಪ್ರೂವ್ಡ್ ಇರ್ತಕ್ಕಂಥ ಕಂಪ್ನಿ, ನಮ್ಮ ಕಂಪ್ನಿ ಅಪ್ರೂವ್ಡ್ ಇರ್ತಕ್ಕಂಥದ್ದು.
ಹಾಂ ಹಂಗಾಗಿ ಸಬ್ಸಿಡಿ ವ್ಯವಸ್ಥೆ ಮಾಡಿಕೊಡ್ತೀವಿ.
ಹಾಗಾಗಿ ನಮ್ಮ ಹೌದು ಸರ್, ಹೌದು.
ಓಕೆ ಸರ್, ಏನೋ ಸ್ವಲ್ಪ ರೇಟ್ ಜಾಸ್ತಿ ಅಂತ ರೈತರೆಲ್ಲ ಕನ್ಫ್ಯೂಷನ್ ಆಗ್ಬಿಟ್ಟಿದ್ರೆ ಅದು ಏನಂತ ಒಂದು ಸಲ ಕ್ಲಾರಿಟಿ ಕೊಟ್ಬಿಡಿ ಸರ್ ನೀವೇನು.
ಹ್ಞೂ ಹ್ಞೂ ಹೌದ್ರಾ?
ಹಾಂ
ಅದು ಏನಾಗಿದೆಯಪ್ಪ ಅಂತಂದರೆ ಇಲ್ಲಿ ಮೇಯ್ನು ಮಧ್ಯವರ್ತಿಗಳಿಗೆ ಕಮಿಷನ್ ಸಿಗುವುದಿಲ್ಲ.
ಹಾಂ ಸರ್. ಹಾಂ ಹಾಂ
ವಿತ್ ಬೋರ್ಡ್ ಸಮೇತ ಹಾಕ್ಬಿಟ್ಟಿದ್ದೀವಿ ನಾವು.
ಹಾಂ ಸರ್, ಅದು ಆಫೀಸಲ್ಲಿ ಸರ್.
ಹೌದು, ಇದು ಒಂದು ಚಾಲೆಂಜಿಂಗ್ ಆಗಿದೆ.
ಹಾಂ
ಇದು ಇವತ್ತಿಂದಲ್ಲ, ಕಳೆದ ನಾನು ಏನು ಇಪ್ಪತ್ತು ಮೂವತ್ತು ವರ್ಷದಿಂದಲೂ ಈ ವ್ಯವಹಾರದಲ್ಲಿದ್ದೀನಿ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ
ಟೋಟಲ್ ಮೂವತ್ತೈದು ವರ್ಷದಿಂದ ನಾನು ಬಿಸ್ನೆಸ್ಸಲ್ಲಿರೋದು.
ಹಾಂ ಹಾಂ
ಇದೊಂದು ಚಾಲೆಂಜ್ ಇದು. ಯಾವುದೇ ಒಬ್ಬ ಬಿಸ್ನೆಸ್ ಮನ್ ಆ ಬೋರ್ಡ್ ಹಾಕಿಲ್ಲ, ಕರ್ನಾಟಕದಲ್ಲಿ ಹಾಕಿಲ್ಲ, ನಾನು ಫಸ್ಟ್ ಹಾಕಿದ್ದೀನಿ.
ಹೌದು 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 ಸರ್.
ಅದು ಮಧ್ಯವರ್ತಿಗಳು ಇಲ್ಲಿ ಕಮಿಷನ್ ಸಿಗೋದಿಲ್ಲ, ಇದೇ ಚಾಲೆಂಜ್ ಈಗ.
ಹಾಂ, ಅಲ್ಲ ಸರ್, ಕಮಿಷನ್ ಕೊಡಿ ಸರ್, ಬಿಸ್ನೆಸ್ ಆಗುತ್ತಲ್ಲ ಸರ್ ನಿಮಗೆ.
ಹಾಂ, ನಾನು ಅದನ್ನು ಮಾಡೋಕ್ಕೆ ಹೋಗಿದ್ದೀನಪ್ಪ ಅಂದರೆ ಡೈರೆಕ್ಟಾಗಿ ರೈತನಿಗೆ ತೊಂದರೆ ಆಗುತ್ತೆ.
ಹಾಂ ಸರ್. ಹಾಂ ಸರ್.
ರೈತ ದೇಶದ ಬೆನ್ನೆಲುಬು, ರೈತನಿಗೋಸ್ಕರ ನಮ್ಮದೊಂದು ಅಳಿಲು ಸೇವೆ.
ಹಾಂ ಸರ್.
ಈ ಮನೋಭಾವನೆ ಇಟ್ಕೊಂಡು ನಾನು ಮಾಡ್ತಾ ಇದ್ದೀನಲ್ಲ, ಅದು ನನಗೆ ಸಮಾಧಾನ ಇದೆ.
ಹಾಂ ಸರ್. ಹಾಂ ಹಾಂ
ಹತ್ತು ಜನ ಕಡಿಮೆ ಆದರೂ ಪರವಾಗಿಲ್ಲ, ಏನು ನಮ್ಮಲ್ಲಿ ತಗೊಂಡೋಗಿದಾರೋ ಅವ್ರಿಗೆ ಒಳ್ಳೆ ಮಾಹಿತಿ ಇದೆ, ನನ್ನ ಬಗ್ಗೆ ಏನಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಒಂದು.
ಹಾಂ ಹಾಂ ಹ್ಞೂ ಹೌದೌದು. ಹಾಂ ಸರ್.
ಇನ್ನು ಎರಡನೇದಾಗಿ ಯಾರಾದರೂ ನನ್ನ ಪ ಇದ್ರ ಬಗ್ಗೆ ಪ್ರಶ್ನೆ ಮಾಡೋದಿದ್ರೆ ನನ್ನ ನಂಬರು ಮ ನೇರ ಮಾಡಬೇಕು, ಓನರಿಗೆ ನೇರ ಮಾಡಬೇಕು.
ಹಾಂ ಹೌದೌದು
ಸರ್ ಯಾಕೆ ರೇಟ್ ಜಾಸ್ತಿ?
ಹೌದೌದು
ಕೆಲವರು ಸತ್ಯ ಗೊತ್ತಿರೋದಿಲ್ಲ, ವಿಶ್ಲೇಷಣೆ ಮಾಡೋಕ್ಕೆ ರೆಡಿ ಇಲ್ಲ.
ಹೌದೌದು ಕರೆಕ್ಟ್ ಸರ್. ಹೌದೌದು.
ನಾನು ಮೊದಲೇ ಹೇಳ್ದಂಗೆ ನೂರಕ್ಕೆ ಐದು ಜನ ಮಾತ್ರನೇ ಪ್ರಶ್ನೆಗಳು ಮಾಡ್ತಾರೆ, ಇನ್ನು ತೊಂಬತ್ತೈದು ಜನ ಪ್ರಶ್ನೆನೇ ಮಾಡ್ತಾ ಇಲ್ಲ.
ಹಾಂ ಸರ್. ಹಾಂ ಹೌದೌದು ಸರ್.
ಸುಮ್ಮನೆ ಅವ್ರು ಯಾರೋ ಪಕ್ಕದೊಲ್ದವ್ರು ಹೇಳಿದರು ಇಲ್ಲಿ ಸ್ವಲ್ಪ ದುಬಾರಿ ಅಂತ ಹೇಳಿದ್ರೆ ಅವ್ರು ಹಾಗೆ ಹೋಗ್ತಿದ್ದಾರೆ.
ಹಾಂ ಹಾಂ ಹಾಂ
ಯಾಕೆ ದುಬಾರಿ, ಏನು ವ್ಯತ್ಯಾಸ ಇದೆ, ಕ್ವಾಲಿಟಿಯಲ್ಲಿ ವ್ಯತ್ಯಾಸ ಇದೆಯಾ ಅಥವಾ ಮೀಟ್ರಲ್ಲಿ ವ್ಯತ್ಯಾಸ ಇದೆಯಾ, ಏನು ವ್ಯತ್ಯಾಸ ಇದೆ ಅಂತ ತಿಳ್ಕೊಬೇಕು.
ಹೌದೌದು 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 ಹ್ಞೂ ಹೌದು ಹೌದು
ಅದರಲ್ಲೂ ನನ್ನ ನಂಬರ್ಗೆ ಮಾಡಿ. ನನ್ನ ಹೆಸರು ಸತ್ಯನಾರಾಯಣ, ಶ್ರೀ ಸತ್ಯನಾರಾಯಣ ಸ್ವಾಮಿ ಇರಿಗೇಷನ್ಸ್ ಓನರ್ ನಾನು.
ಹೌದು ಸರ್.
ನನ್ನ number eight seven eight zero seven three seven three one seven four one.
Okay.
ಇನ್ನೂ ಒಂದು number nine double four eight seven two eight three six seven.
ಹಾಂ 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 ಸರ್.
ನನ್ನ ಹೆಸರು ಸತ್ಯನಾರಾಯಣ. ನನ್ನೇ ಕಾಣ್ರಿ, ಇದ್ರ ಬಗ್ಗೆ ನನ್ನ ಜೊತೆ ಚರ್ಚೆ ಮಾಡಿರಿ, ಆವಾಗ ಸರಿಯಾದ ಉತ್ತರ ಸಿಗುತ್ತೆ.
ಹೌದು ಹೌದು ಸರ್, ನೀವು ಹೇಳ್ತಾ ಇದ್ರ ನಾವು ಯಾವುದೇ ಮಧ್ಯವರ್ತಿಗೆ ಅವಕಾಶ ಮಾಡಿಕೊಟ್ಟಿಲ್ಲ, ಹಂಗಾಗಿ ಎಲ್ಲ ರೂಮರ್ ಸ್ಟಾರ್ಟ್ ಆಗಿದೆ.
ಹ್ಞೂ
ಮತ್ತು ಇನ್ನೊಂದು ಬೇಕಾದ್ರೆ ರೈತರಿಗೆ ಹತ್ತು ರೂಪಾಯಿ ಕಮ್ಮಿ ಕೊಡ್ತೀವಿ, ಆದರೆ ಮಧ್ಯವರ್ತಿಗಳಿಗೆ ಕೊಡಲ್ಲ ಅನ್ನೋ ಒಂದು ನಿಮ್ಮ ಉದ್ದೇಶ ಸರ್.
ಹ್ಞೂ ಹ್ಞೂ ಹೌದು ಸರ್, ಹೌದು ಹೌದು.
ಹ್ಞೂ ಕ್ವಾಲಿಟಿ ಸರ್, ನೀವು ಹೇಳಿದ್ರೆ ಕ್ವಾಲಿಟಿ ಚೆನ್ನಾಗಿದ್ದು ಸ್ವಲ್ಪ ರೇಟ್ ಇದ್ದೇ ಇರುತ್ತೆ.
ಹ್ಞೂ
ಇಲ್ಲ ಈಗ ನೀವು ಯಾವ ಕ್ವಾಲಿಟಿ ಬೇಕಾದ್ರೂ ಸಿಗುತ್ತೆ ನಿಮಗೆ, ಯಾವ ರೇಟಿಗೆ ಬೇಕಾದ್ರೂ ಸಿಗುತ್ತೆ ಅಂತ ನೀವು ಹೇಳ್ತಿದ್ದೀರಿ.
ಹೌದು, ಈಗ ಎಲ್ಲ ಥರದ ಕ್ವಾಲಿಟಿಗಳು ಇಟ್ಟಿದ್ದೀವಿ.
ಹಾಂ ಸರ್.
ಈಗ ಇಲ್ಲಿವರೆಗೂ ನಾವು ಬರೀ I S I ಒಂದೇ ಮೇಂಟೈನ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಸರ್.
ಈಗ ವಿತೌಟ್ I S ಐಯಲ್ಲೂ ಸಹ ರೈತರಿಗೆ ಗಡ್ಡೆ ಮೇಲೆ ಇಟ್ಕೊಂಡು ಮಾಡ್ತಕ್ಕಂಥದ್ದಕ್ಕೆ I S I ಏನು ಬೇಕಾಗಲ್ಲ.
ಹಾಂ ಸರ್. ಹಾಂ ಸರ್.
ಅದಕ್ಕೂ ಸಹ ನಾವು ಚೀಪ್ ಆ್ಯಂಡ್ ಬೆಸ್ಟ್ ಒಳ್ಳೆ ಕ್ವಾಲಿಟಿ, ಆ ದುಡ್ಡಿಗೆ ತಕ್ಕನಾದ ಕ್ವಾಲಿಟಿಗಳನ್ನು ನಾವು ಮೇಂಟೈನ್ ಮಾಡಿದ್ದೀವಿ.
ಹಾಂ ಸರ್. ಹಾಂ ಕ್ವಾಲಿಟಿ. ಹಾಂ sir.
Best quality, best price.
ಹ್ಞೂ ಹಂಗಾರೆ ಇನ್ನು ಮುಂದೆ ಯಾವುದೇ ರೇಟು ಜಾಸ್ತಿ ಅನ್ನೋದಿರಲ್ಲ, ನೀವು ಯಾವ ಯಾವ ಬಂದು ಏನೇ ತಗೊಂಡ್ರು ಅದಕ್ಕೆ ತಕ್ಕಂತೆ ನಿಮ್ಗೆ ರೇಟ್ ಇದ್ದೇ ಇರುತ್ತೆ ಸರ್ ಇಲ್ಲಿ.
ನಾನು ಬಾಯಲ್ಲಿ ಹೇಳೋದಕ್ಕಿಂತ ಇನ್ನು ಮುಂದೆ ನನ್ನ ಜೊತೆ ನೇರವಾಗಿ ಸಂಪರ್ಕದಲ್ಲಿರ್ರಿ.
ಹಾಂ ಸರ್. ಹಾಂ ಹಾಂ
ಪ್ರತಿಯೊಬ್ಬ ರೈತರನ್ನು ನನ್ನ ಸಂಪರ್ಕದಲ್ಲಿರ್ರಿ, ನಿಮಗೆ ಸರಿಯಾದ ಉತ್ತರ ಸಿಗುತ್ತೆ
ಹೌದೌದು ಹೌದೌದು. ನೋಡಿರಲ್ಲ ರೈತ ಬಂದವರೇ, ನನ್ನ ಅನಿಸಿಕೆ, ನಾನು ಯಾವುದೋ ಒಂದು ಕಮರ್ಷಿಯಲ್ ಒಂದು ಶಾಪಿಗೆ ಹೋದಾಗ ಇಲ್ಲಿ ದಲ್ಲಾಳಿಗೆ ಅವಕಾಶ ಇಲ್ಲ ಮತ್ತು ಮಧ್ಯವರ್ತಿಗಳಿಗೆ ಅವಕಾಶ ಇಲ್ಲ ಅಂತ ಯಾರೂ ಹಾಕಲ್ಲ. ಯಾಕಂದರೆ ಅವ್ರಿಗೆ ಬಿಸ್ನೆಸ್ ಪರ್ಪಸ್ ಆಗಿ ಇನ್ನೂ ಇಟ್ಕೊಂತಾರೆ ಅವರೇನೆ, ಅವ್ರು ಇವರು ಕ್ರಿಯೇಟ್ ಮಾಡ್ಕೊಂತಾರೆ. ಅಂಥರಲ್ಲಿ ನಮ್ಮ ಸತ್ಯನಾರಾಯಣ ಸ್ವಾಮಿ ಇರಿಗೇಷನ್ಸ್ ಅವರು ಇದಕ್ಕೆ ಅವಕಾಶನ ಮಾಡಿಕೊಟ್ಟಿಲ್ಲ. ಯಾಕಂದರೆ ನಮ್ಮ ರೈತರಿಗೆ ಬೇಕಾದ್ರೆ ಹತ್ತು ರೂಪಾಯಿ ಕಮ್ಮಿ ಕೊಟ್ಬಿಡೋಣ, ದಲ್ಲಾಳಿಗಳು ಯಾಕೆ ಮಧ್ಯದಾಗೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮತ್ತು ರೈತರಿಗೆ ಒಂದು ಒಳ್ಳೆಯ ಸರ್ವಿಸ್ ಕೊಡ್ತಾ ಇದ್ದಾರೆ. ನನ್ನ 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 ಒಂದು ವೈಯಕ್ತಿಕ ಒಂದು ಅನುಭವ ಹೇಳ್ತಿದ್ದೀನಿ, ಮತ್ತು ಒಂದು ಇಲ್ಲಿ ಎಲ್ಲ ನೋಡಿದ ಮೇಲೆ ಒಂದು ಅನಿಸಿದ್ದು, ಸುಮ್ಮನೆ ಬೇರೆ ಬೇರೆ ಎಲ್ಲೆಲ್ಲ ಹೋಗಿ ನೀವು ಯಾವ ಕ್ವಾಲಿಟಿಗೆ ಪರ್ಚೇಸ್ ಮಾಡೋದಕ್ಕಿಂತ ನಮ್ಮ ಒಂದು ಚಳ್ಳಕೆರೆ ತಾಲೂಕಿಗೆ ಒಂದು ಉತ್ತಮವಾಗಿ ಒಂದು ಓನಾಗೆಲ್ಲ ಒಂದು ರೆಡಿ ಮಾಡ್ತಾ ಇದ್ದಾರೆ. ಹಂಗಾಗಿ ಬಂದು ನೀವು ಒಂದ್ಸಲ ಭೇಟಿ ಕೊಟ್ಟು ಚರ್ಚೆ ಮಾಡಿ ಅವ್ರ ಹತ್ರ, ಆಮೇಲೆ ನಿಮಗೆ ತಗೊಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಹಂಗಾಗಿ ಬಂದು ಚರ್ಚೆ ಮಾಡಿ ಎಲ್ಲ ಸಾಕಷ್ಟು ರೈತರು ನೀವು ನೋಡ್ತಾ ಇದ್ದೀರಾ, ಬಂದು ಏನೇನು ಪ್ರೊಡಕ್ಷನ್ ಆಗ್ತಿದೆ ಎಲ್ಲ ಚರ್ಚೆ ಮಾಡ್ತಾ ಇದ್ದಾರೆ. ಮತ್ತು ಟ್ಯಾಕ್ರಿಗೆ ಮತ್ತು ಟೆಂಪೋದಲ್ಲಿ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಇಲ್ಲಿ ಯಾವ ರೀತಿ ಒಂದು ಬೆಲೆ ಇರುತ್ತೆ ಮತ್ತು ಯಾವ ರೀತಿ ಗುಣಮಟ್ಟವನ್ನು ಇವರು ಮೇಂಟೈನ್ ಮಾಡಿದ್ರೆ ಅಂತ. ಹಂಗಾಗಿ ಒಂದ್ಸಲ ಇದನ್ನ ಇಲ್ಲಿಗೆ ಭೇಟಿ ಕೊಟ್ಟು ನೋಡಿ, ನನ್ನ ಒಂದು ಪ್ರಕಾರ ಒಂದ್ಸಲ ಭೇಟಿ ಕೊಟ್ಟು ನೋಡ್ರಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಏನಂತೀರಿ ಸರ್ ನೀವು ಇದಕ್ಕೆ?
ಸರ್. ಇದಕ್ಕಿನ್ನ ಒಂದು ಹೇಳ್ತೀನಿ ನಾನು, ನಮ್ಮ ಚಳ್ಳಕೆರೆ ತಾಲೂಕಿನವ್ರಿಗಿಂತಲೂ ಬೇರೆಯಿಂದ ಬೇರೆ ತಾಲೂಕುಗಳಿಂದ ಬೇರೆ ಜಿಲ್ಲೆಗಳಿಂದ ಬರ್ತಕ್ಕಂಥ ಜನರು ಇದನ್ನು ಉಪಯೋಗಿಸ್ಕೊಂತಿದ್ದಾರೆ ಹೊರತು ನಮ್ಮ ತಾಲೂಕಿನ ಜನ ಸ್ವಲ್ಪ ಕಡಿಮೆ ಉಪಯೋಗ ಸಹ ಮಾಡ್ಕೊಂತಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಕಡಿಮೆ ಹೋಗಿ. ಹಾಂ, ಅಂದರೆ ಬೇರೆ ಕಡೆ ಎಲ್ಲರಿಗೂ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ ಇಲ್ಲಿ ಏನು ಕ್ವಾಲಿಟಿ ಇದೆ, ಯಾವ ಥರ ಇದೆ ಅಂತ. ಬಟ್ ನಮ್ಮ ಲೋಕ ಪ್ರಶ್ನೆ ಮಾಡ್ತಾ ಇಲ್ಲ.
ಹ್ಞೂ ಮಾಡ್ತಾ ಇಲ್ಲ, ಪ್ರಶ್ನೆ ಮಾಡಬೇಕು ಮೊದಲು ಪ್ರಶ್ನೆ.
ಯಾರೋ ಒಬ್ರು ಅಲ್ಲಿ ಜಾಸ್ತಿ ಅಂದೇಟಿಗೆ ಸಾಕು ಅಲ್ಲಿಗೆ ಹೋಗೋದೇ ಇರೋದು, ಮತ್ತು ಅವ್ರು ಹೇಳಿದ್ದೆ ನಂಬಿಡೋದು, ಆ ಥರ ಆಗಿ ಹೋಗ್ತಿದೆ ಸರ್.
ಹೌದು ಹೌದು ಹೌದು. ಯಾಕೆಂದರೆ ಈಗ ಸರ್ಕಲ್ಲಿಂದ ಇಲ್ಲಿ ಬರ್ಬೇಕಪ್ಪ ಅಂದ್ರೆ ಇಪ್ಪತ್ತು ಅಂಗಡಿ ಇದ್ದಾವೆ, ಎಡಕ್ಕು ಬಲಕ್ಕು ಎಡಕ್ಕು ಬಲಕ್ಕು ಇಪ್ಪತ್ತು ಅಂಗಡಿ ಇದ್ದಾವೆ.
ಹೌದೌದು ಹೌದೌದು ಹೌದು.
ಅವೆಲ್ಲ ಮುಗಿಸ್ಕೊಂಡು ಕೊನೆಗೆ ಇಲ್ಲಿಗೆ ಬನ್ನಿರಿ.
ಹಾಂ
ಹ್ಞೂ ನಾವೇನು ಮಾಡ್ತಾ ಇದೀವಪ್ಪ ಅಂದರೆ ನಾವು ತಯಾರಿಸಿರ್ತಕ್ಕಂಥ ಮೆಟೀರಿಯಲ್ಸ್ನ ನಾವು ಅಂಗಡಿಯವ್ರಿಗೆ ಕೊಡ್ತಾ ಇದ್ದೀವಿ.
ಹಾಂ ಸರ್.
ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ ನಾವು ತಯಾರಿಸಕ್ಕಂಥದ್ದನ್ನ ಮೆಟೀರಿಯಲ್ಸ್ನ ರೈತ ನೇರವಾಗಿ ರೈತರು ಕೊಡಬೇಕು ಅಂತ ನಾವಿದ್ದೀವಿ.
ಹಾಂ ಸರ್.
ಅದನ್ನು ಸದುಪಯೋಗ ಮಾಡ್ಕೋಬೇಕಾಗಿರ್ತಕ್ಕಂಥ ಕರ್ತವ್ಯ ನಮ್ಮ ರೈತರದು.
ರೈತರು. ಹೌದೌದು
ಹ್ಞೂ ಸರ್, ನಾವು ಅಂಗ್ ಅಂಗಡಿಯವ್ರಿಗಿಂತ ಈಗ ಮ್ಯಾನುಫ್ಯಾಕ್ಚರಿಂಗ್ ನಮ್ಮದು, ಖರೀದಿ ಎಲ್ಲಿ ಮಾಡಬೇಕು ರೈತ?
ಹೌದೌದು ಹೌದು. ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಅಲ್ಲಿ ಕರ್ವಿ ಖರೀದಿ ಮಾಡಿದರೆ ಕಮ್ಮಿ ಆಗುತ್ತೆ.
ಹೌದು, ಬೆಂಗಳೂರಲ್ಲ, ಇಲ್ಲಿ ಚಳ್ಳಕೆರೆಯಲ್ಲಿ ಇದೆಯಲ್ಲ, ಕ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲಿ ಇದೆ ಅಂತಂದಮೇಲೆ ಇಲ್ಲಿ ಹೆಚ್ಚಿನ ರೀತಿಯಲ್ಲಿ ಪ್ರಶ್ನೆ.
ಹೌದು, ಚಳ್ಳಕೆರೆ. ಹೌದೌದು ಹೌದೌದು ಸರ್. ಇನ್ನೊಂದು, ಬೇರೆ ಬೇರೆ ಬ್ರ್ಯಾಂಡ್ಗಳು ಇವರು ತಗೊಳ್ತಾರೆ, ಅದೇನೋ ಸರಿಯಾಗಿ ಚಿಮ್ತಾ ಇಲ್ಲ, ಸರಿಯಾಗಿ ವರ್ಕ್ ಆಗ್ತಿಲ್ಲ ಅಂದರೆ ಯಾರನ್ನೂ ಪ್ರಶ್ನೆ ಮಾಡೋಕ್ಕಾಗಲ್ಲ.
ಹ್ಞೂ
ಅಟ್ಲೀಸ್ಟ್ ನೀವು ಇಲ್ಲಿ ಮುಂದೆ ಇಲ್ಲೇ ಇರ್ತೀರ, ನಮ್ಮ ಚಳ್ಳಕೆರೆಲ್ಲೇ ಇರ್ತೀರ ಸರಿ, ನಾ ಬಂದು ಧೈರ್ಯ ರೈತರು ಪ್ರಶ್ನೆ ಮಾಡ್ಬೋದು, ಸರ್ ಇದೇನೋ ಸರಿಯಾಗಿ ವರ್ಕ್ ಆಗ್ತಿಲ್ಲ ಅಂತ ಏನಾದರೂ ಪ್ರಶ್ನೆ ಮಾಡ್ಬೋದು. ಅಂಥದ್ದು ನಮ್ಮ ರೈತರು ಸ್ವಲ್ಪ ಬಳಕೆ ಮಾಡ್ಕೋಬೇಕು, ಇಂಥ ಒಂದು ಕೆಲಸಗಳನ್ನ ಮಾಡ್ಬೇಕು ಅನ್ನೋದು ನನ್ನ ಉದ್ದೇಶ ಸರ್.
ಅದು ಆಗ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ. ನೋಡೋಣ, ಇನ್ನು ಮುಂದೆ ಆದ್ರೂ ನಿಮ್ಮ ಒಂದು ಹೊಸ ಬ್ರ್ಯಾಂಡಿಂದ ರೈತರಿಗೆ ತುಂಬ ಅನುಕೂಲ ಆಗ್ತಿದೆ. ನಾವು ಒಂದಿಬ್ರು ಮೂವರನ್ನ ರೈತರನ್ನ ಮೀಟ್ ಮಾಡಿ ಸಂದರ್ಶನ ಮಾಡಿದಾಗ ಗೊತ್ತಾಗಿದೆ. ಹಾಗಾಗಿ ಇದೇ ನಮ್ಮ ಚಾನಲ್ಗೆ ವಿಸಿಟ್ ಕೊಡೋದಕ್ಕೆ ಧನ್ಯವಾದಗಳು. ಮತ್ತೆ ನಿಮ್ಮ ಸತ್ಯನಾರಾಯಣ ಸ್ವಾಮಿ ಇದರಲ್ಲಿ ಸತ್ಯ ಇದೆ.
ಹ್ಞೂ
ಮತ್ತೆ ಅನ್ನದಾತರು ಖರೀದಿ ಮಾಡಿ ಬರುವಂಥ ಅನ್ನದಾತರಿಗೆ ನೀವು ಅನ್ನ ಹಾಕ್ತಿದ್ರ, ನಿಮ್ಮ ಕಂಪ್ನಿಗಾಗಲಿ ಒಳ್ಳೇದಾಗಲಿ, ಮತ್ತೆ ರೈತರಿಗೆ ಒಂದು ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ರ. ಈ ಸರ್ವಿಸ್ ಹೇಗೆ ಮುಂದುವರಲಿ ಅಂತ ಹೇಳ್ತಾ ನಿಮಗೆ ಧನ್ಯವಾದಗಳು ತಿಳಿಸ್ತೀವಿ sir.
Okay sir, ನಮಸ್ತೆ.
Thank you sir. ಹೇಳಿ ಸರ್, ನೀವು ರೈನ್ ಟ್ರಿಪ್ ತಗೊಳಕ್ಕೆ ಎಲ್ಲಿಂದ ಬಂದಿದ್ದೀರಾ?
ಸರ್, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ರೇಣುಕಾಪುರದಿಂದ ಬಂದಿದೆ Sir.
ಹ್ಞೂ ಹೌದಾ, ನೀವು ಎಲ್ಲಿದ್ದೀರಾ sir?
Challakere Satyanarayana irrigation drip irrigation.
Sir, ಯಾಕೆ ನಿಮಗೆ ಇಲ್ಲಿ ಬರ್ಬೇಕು ಅನ್ನಿಸ್ತು ಮತ್ತು ಇಲ್ಲಿ ತಾಣ ಅಂತ ರೈನ್ ಟ್ಯೂಬ್ ನಿಮಗೆ ಏನು ರೀ?
Sir, ಮುಂಚೆ ಬೇರೆ ಕಡೆ ಖರೀದಿ ಮಾಡಿದ್ವಿ ನಾವು, ಇದು ಅದು ರೈನ್ ಟ್ಯೂಬ್ನ.
ಹಾಂ ಸರ್. ಹಾಂ
ಅಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ಲಿಲ್ಲ ನಮಗೆ.
ಹಾಂ
ಇಲ್ಲಿ ತಗೊಂಡು ಹೋದಾಗ ಚೆನ್ನಾಗೆ ನಾವು ಒಂದು ಸರ್ ಒಂದು ಐದು ಎಕರೆ ಈರುಳ್ಳಿಗೆ ಹಾಕಿದ್ದೀವಿ, ಚೆನ್ನಾಗೆ ಐದು ಎಕರೆ ಈರುಳ್ಳಿಗೆ ಹಾಕಿದ್ವಿ.
ಅದು ಎಷ್ಟು ಎಕರೆಗೆ ಯೂಸ್ ಮಾಡಿದ್ರಾ ಸರ್? ಏನು ಬೆಳೆಗೆ ಹಾಕಿದ್ದೀರಾ? ಹಾಂ, ಐದು ಎಕರೆ ಈರುಳ್ಳಿಗೆ ಹಾಕಿರಾ ಸರ್? ಹ್ಞೂ ಹ್ಞೂ ಹೆಂಗೆ ಅನಿಸುತ್ತೆ ಸರ್ ನಿಮ್ಗೆ ಇಳುವರಿ ಏನಾನ ನೋಡಿರಾ ಸರ್?
ಇಲ್ಲ, ಈಗ ಎರಡು ತಿಂಗಳಾಗಿದೆ ಸರ್, ಇನ್ನು ಎರಡು ತಿಂಗಳಾಗಿದೆ.
ಇನ್ನೂ ಎರಡು ತಿಂಗಳಾಗಿದೆಯಾ? ಹಾಂ ಸರ್,
ಚೆನ್ನಾಗೈತೆ, ಎಲ್ಲ ಕಡೆ ಕವರ್ ಆಗುತ್ತೆ ನೀರು.
ಚೆನ್ನಾಗಿದೆ, ಕವರ್ ಆಗುತ್ತೆ.
ಒಂಬತ್ತು ಅಡಿ ಹತ್ತು ಅಡಿ ಕೂಡ ಹಾಕಿದ್ವಿ ನಾವು, ಎಂಟು ಅಡಿ ಒಂಬತ್ತು ಹತ್ತು ಅಡಿ ಕೂಡ ಹಾಕಿದ್ವಿ, ಚೆನ್ನಾಗೇ ಬರ್ತೈತೆ.
ಹೌದಾ ಹೌದಾ ಸರ್? ಎಷ್ಟುದ್ದ ಎಳೆದಿದ್ದೀರಾ ಮತ್ತು ಎಷ್ಟೆಷ್ಟು ನೀವು ಒಂದು ಒಂದು ಲೈನಿಂದ ಒಂದು ಲೈನಿಗೆ ಎಷ್ಟು?
ಒಂದು ಲೈನಿಂದ ಒಂದು ಲೈನು ಒಂಬತ್ತು ಅಡಿ ಹತ್ತು ಅಡಿ ಕೂಡ ಮಾಡ್ಕೊಂಡಿದ್ವಿ. ನಮಗೆ ಪೈಪ್ ಸಿಂಕ್ಲರ್ ಇವು ಪೈಪಲ್ಲ, ಹಂಗಾಗಿ ನಾವು ಹೆಂಗೆ ಬೇಕು ಹಂಗೆ ಅಡ್ಜಸ್ಟ್ ಮಾಡ್ಕೊಂಡಿದ್ವಿ.
ಹಾಂ ಹಾಂ ಹಾಂ
ಹೌದು,
ಹೌದಾ ಸರ್? ಇಲ್ಲಿ ಬಂದಮೇಲೆ ಸತ್ಯನಾರಾಯಣ ಇರಿಗೇಷನ್ಸಲ್ಲಿ ನೀವು ರೈನ್ ಟ್ಯೂಬ್ ಎಲ್ಲ ಯಾವ ಥರ ಅನಿಸುತ್ತೆ? ನಿಮ್ಮ ಮಿಷಿನ್ ಎಲ್ಲ ನೋಡಿದ್ರಲ್ಲ?
ಹಾಂ ನೋಡಿದ್ವಿ, ಎಲ್ಲ ಎಲ್ಲ ಮಿಷಿನೆಲ್ಲ ನೋಡಿದ್ವಿ, ರಾ ಮೆಟೀರಿಯಲ್ ಎಲ್ಲ ನೋಡಿದ್ವಿ, ಅದನ್ನೆಲ್ಲ ನೋಡಿದ್ವಿ.
ಹಾಂ ಸರ್. ಹಾಂ, ಸುತ್ತಮುತ್ತ ಎಲ್ಲ ನೋಡಿದ್ರ ಸರ್ ಈ ಥರ ನೀವು?
ಇಲ್ಲ, ಎಲ್ಲೂ ನೋಡಿಲ್ಲ ಬೇರೆ ಕಡೆ ಎಲ್ಲೂ ಲೆಕ್ಕಕ್ಕಂಡ್ರೆ ಈ ಚಳ್ಳಕೆರೆನ ಬ ಅಲ್ಲಿ ಭಾಳ ಈ ಥರ ಇರೋದು ಅನುಕೂಲ, ರೈತರಿಗೆ ತುಂಬ ಅನುಕೂಲ ಆಗುತ್ತೆ ಇಲ್ಲಿ ಬಂದರೆ.
ಹ್ಞೂ ಹಾಂ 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 ಅಂದರೆ ಇಲ್ಲಿ ಬಂದು ರೈತರು ಖರೀದಿ ಮಾಡಿದ್ರೆ ಏನು ಮೋಸ ಇಲ್ಲ, ಬರ್ಬೋದು, ಒಳ್ಳೆ ರೇಟಲ್ಲಿ ಸಿಗುತ್ತೆ.
ಮೋಸ ಇಲ್ಲ ಸರ್.
ಹ್ಞೂ
ಇಲ್ಲಿ ರೈತ ಸಾರ್ವಭೌಮ ಆಗಿರ್ಬೋದು.
ಹಾಂ ಸರ್,
ಈಗ ಅಲ್ಲಿ ಮಧ್ಯವರ್ತಿಗಳ ಅಂಗಡಿಗಳಲ್ಲಿ ತಗೊಳ್ಳೋದ್ರಿಂದ ನಮಗೆ ಜಾಸ್ತಿ ಆಗುತ್ತೆ.
ಹೌದೌದು.
ಇಲ್ಲಿ ಡೈರೆಕ್ಟ್ ನೇರವಾಗಿ ನಾವೇ ಬಂದು ಖರೀದಿ ಮಾಡೋದ್ರಿಂದ ಯಾವ ಥರದ ಮೋಸ ಆಗಲ್ಲ, ಇಲ್ಲಿ ತಗೊಂಡೋಗ್ಬೋದು ಸರ್.
ಹಾಂ ಹಾಂ ಹೌದಾ ಸರ್?
ಏನು ಒಳ್ಳೆ ಅನುಕೂಲ ಇದೆ ಸರ್.
ಓಕೆ, ಧನ್ಯವಾದಗಳು ಸರ್ ನೀವು ಬಂದು ತಗೊಂಡೋಗಿದ್ದಕ್ಕೆ.
Done, thank you sir. Okay.
ನೋಡಿರಲ್ಲ ರೈತ ಬಾಂಧವರೇ, ಸತ್ಯನಾರಾಯಣ ಸ್ವಾಮಿ ಆ ಒಂದು ರೈನ್ ಟ್ಯೂಬ್ನ ಮತ್ತು ಪೇಪರ್ ಲ್ಯಾಟ್ರಲ್ಲು ಟ್ಯೂಬ್ ಲ್ಯಾಟ್ರಲ್ಗೆ ಯಾವ ಥರದ ಮೆಟೀರಿಯಲ್ ಯೂಸ್ ಮಾಡ್ತಾರೆ, ಯಾವ ಒಂದು ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಇವರು ಇವನ್ನ ತಯಾರು ಮಾಡ್ತಾ ಇದ್ದಾರೆ ಅಂತ ನನ್ನ ನಾನು ನೋಡಿರೋ ಪ್ರಕಾರ ಸತ್ಯನಾರಾಯಣ ಸ್ವಾಮಿ ಅಂತ ಸತ್ಯನೇ ಇದೆ, ಆ ಹೆಸರಲ್ಲೇ ಒಂದು ಸತ್ಯ ಇದೆ. ಮತ್ತು ಖರೀದಿ ಮಾಡೋಕ್ಕೆ ಬರುವಂಥ ಅನ್ನದಾತರಿಗೆ ಅನ್ನ ಹಾಕಿ ಕಳಿಸ್ತಾ ಇದ್ದಾರೆ, ಹಂಗಾಗಿ ಇವರಿಂದ ಮೋಸ ಆಗಲ್ಲ ಅಂತ ನನ್ನ ಒಂದು ಭಾವನೆ. ಇದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪಾವಗಡ ರಸ್ತೆಯಲ್ಲಿ ಬರುವಂಥ ಶ್ರೀ ಸತ್ಯನಾರಾಯಣ ಸ್ವಾಮಿ ಇರಿಗೇಷನ್ಸು. ನೀವೆಲ್ಲ ಒಂದ್ಸಲ ಒಂದು ಒಂದ್ಸಲ ಭೇಟಿ ಕೊಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ ಇಲ್ಲಿನ ಅನುಭವ. ಮತ್ತು ನೀವು ತುಂಬ ರೈತರು ನೋಡ್ತಾ ಇದ್ರಿ ನೀವು ಟ್ಯಾಕ್ರಿ ಮತ್ತು ಟೆಂಪೋಗಳನ್ನ ತಂದು ಲೋಡ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಅಷ್ಟು ಒಂದು ಚೆನ್ನಾಗಿ ಕಮ್ಮಿ ಬೆಲೆಯಲ್ಲಿ ಮತ್ತು ಒಂದು ಒಳ್ಳೆ ಗುಣಮಟ್ಟದಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ಒಂದು ಒಂದು ಸಲ ಇಲ್ಲಿಗೆ ಭೇಟಿ ಕೊಟ್ಟು ನೋಡಿ. ಹಾಗೆ ಈಗ ನಿಮಗೆ ಕಾಣ್ತಾ ಇರೋಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಅವರು ನಿಮಗೆ ಸಂಪೂರ್ಣವಾದ ಡೀಟೇಲ್ಸ್ ಹೇಳ್ತಾರೆ. ಒಂದು ಒಳ್ಳೆ ಮಾಹಿತಿ ಕೊಟ್ಟಿದ್ದೀನಿ ಅನ್ಕೊಂಡಿದ್ದೀನಿ. ಆದಷ್ಟು ನಮ್ಮೆಲ್ಲ ರೈತರು ಶೇರ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಈ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.